ಪಾಂಡವಪುರ ತಾಲೂಕಿನ ಸೀತಾಪುರ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ಅಳಕುಪ್ಪೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಗ್ರಂಥಾಲಯ ಉದ್ಘಾಟನೆ. ಪಾಂಡವಪುರ ತಾಲೂಕಿನ ಸೀತಾಪುರ ಗ್ರಾಮದಲ್ಲಿ ಅಳಕುಪ್ಪೆ ಗ್ರಾಮ ಪಂಚಾಯಿತಿ ವತಿಯಿಂದ ಘನತ್ಯಾಜ್ಯ ವಿಲೇವಾರಿ ಘಟಕ ಮತ್ತು ಅಳಕುಪ್ಪೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಗ್ರಂಥಾಲಯವನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಳಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿರ್ಮಲಾ, ಉಪಾಧ್ಯಕ್ಷರಾದ ವಿನುತಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದೇವರಾಜು, ಸದಸ್ಯರಾದ ರೇಷ್ಮಾ, ಲಲಿತಮ್ಮ, ವೀಣಾ, ರೂಪಾ, ಸೋಮಶೇಖರ್, ಸಿದ್ದರಾಜು, ಉಮೇಶ್, ಅಶೋಕ್, ಶಿವರಾಮು, ಮಹೇಶ್, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಈ ಕಡೆ ಈ ಕಡೆ ಈ ಕಡೆ ನೋಡಿ. ಬನ್ನಿ ಅಲ್ಲಿಗೆ.
ಏನು ನೋಡ್ತಿದ್ದೀರಾ? ಹೇಗಿದೆ ಇದ್ದೀರಾ?
ಅವ್ರ ರಿಲೇಷನ್. ಯಾಕೆ ಕೂಡಲೇ ಆಮೇಲೆ ತೂಕ ಮಾಡ್ತೀವಿ. ತಲೆ ಐತಿ ಸರ್, ತಲೆ ಇನ್ನೊಂದು ಸ್ವಲ್ಪ ಹಾಕಿ ಸರ್. ಈ ಕಡೆ ನೋಡಿ ಸರ್. ಹಾಕಿ ಸರ್, ಹಾಕಿ ಸರ್. ಹಾಂ,
ಸಾಕು.
ಕೊಡಿ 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 ಕೊಡಿ.
ಬನ್ನಿ, ಅಕ್ಕಿ ಕೊಡತ್ತ.
ಇನ್ನೊಂದ್ಸಲ ಹಾಕಿ ಸರ್, ಇನ್ನೊಂದ್ಸಲ ಸರ್. ಹಂಗೆ ಈ ಕಡೆ ಒಂದ್ಸರಿ ಸರ್, ಒಂದ್ಸರಿ.
ಇವತ್ತೇನು ಸಬ್ ಪಾಯಿಂಟ್ ಮಾಡಿಕೊಟ್ಟಿರೋದಕ್ಕೆ ಮೊದಲನೇದಾಗಿ ಶಿರಸಿದಾರರು ಮತ್ತು ರೇವಣ್ಣೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ಹೇಳೋದು. ಇಲ್ಲಿ ಆಗಿರೋದ್ರಿಂದ, ಈಗ ಸಬ್ ಪಾಯಿಂಟ್ ಮಾಡಿರೋದ್ರಿಂದ ನೀವು 2-3 ಕಿಲೋಮೀಟ್ರು ನೀವು ನಡ್ಕೊಂಡು ಹೋಗಿ ತಗೊಬಂದು ಅಕ್ಕಿನ ತಗೊಬಂದು ದಣಿಬೇಕಾಗಿಲ್ಲ. ಇವಾಗ ಇಲ್ಲೇ ನೀವುಗಳು ಅಕ್ಕಿನ ಮತ್ತು ಬೇರೆ ಏನೇ ಸವಲತ್ತುಗಳನ್ನು ಇಲ್ಲೇ ಪಡ್ಕೋಬೋದು.
ಇದು ಪ್ರತಿ ಗ್ರಾಮದಲ್ಲೂ ಆಗಬೇಕಾಗಿರೋಂಥ ಕೆಲಸ ಇದು ನಿಜವಾಗ್ಲೂ. ಯಾಕೆಂದರೆ ಎಲ್ಲ ಸುಮಾರು ವಯಸ್ಸಾದವರು ಅಂತೆಲ್ಲ ಇರ್ತಾರೆ, ಅವ್ರು ಯಾರು ಹೋಗಿ ಬೇರೆ ಬೇರೆ ಊರುಗಳಿಗೆ ತಗೊಂಡು ಬಂದು, ಆಮೇಲೆ ಸುಮಾರು ಜನ ಅವರ ಕೆಲಸಕ್ಕೆ ಹೋಗದೆ ಬೆಳಗ್ಗೆ ಸಾಯಂಕಾಲದ ತನಕ ನಿಂತ್ಕೊಂಡು, ಒಂದೊಂದು ಸತಿ ಕಂಪ್ಯೂಟರ್ ಸಮಸ್ಯೆ ಇರ್ತದೆ, ಸರ್ವರ್ ವರ್ಕ್ ಆಯ್ಕಿಲ್ಲ ಅಂತ ಹೇಳ್ತೀರಿ, ಬೆಳಗ್ಗೆಯಿಂದ ರಾತ್ರಿ ತನಕ ನಿಂತಿರ್ಬೇಕಾಯ್ತದೆ. ಬೇರೆ ಊರಲ್ಲಿ ನಿಂತ್ಕೊಳ್ಳೋ ಬದಲು ಇಲ್ಲಿ ಏನು ಕೆಲಸ ಆಗ್ತದೆ ಮಾಡಿಕೊಡ್ಬೇಕಾಯ್ತದೆ, ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದಾದ ಮೇಲೆ ಈ ಭಾಗದಲ್ಲಿ ಏನು ದುದ್ದ ಪಂಚಾಯಿತಿಯ ಭಾಗದಲ್ಲಿ ಸುಮಾರು ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕಾರ್ಯ ರಸ್ತೆಗಳಾಗಲಿ, ಮೋರಿಗಳಾಗಲಿ, ಇವುಗಳನ್ನೆಲ್ಲ ಕೆಲಸ ಶುರು ಮಾಡ್ತೀವಿ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನಗೆ ಬಂದು ಮಾತಾಡಿ ಭಾಗವಹಿಸಿ ಇಲ್ಲಿ ಇದನ್ನು ಉದ್ಘಾಟನೆ ಮಾಡಿರೋದಕ್ಕೆ ಮಾಡ್ಕೊಡೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.